ನಿಮ್ಗೆ ತಿಳಿದಿರ್ಬೋದು, 23 ಮೊನ್ನೆ ಧರಣಿಯಲ್ಲಿ ನಾವು ಎಲ್ಲ ಗ್ರಾಮ ಪಂಚಾಯತ್ ಮತ್ತು ಪಟ್ಟಣ ಪಂಚಾಯತ್ ಪುರಸಭೆಯಲ್ಲಿ ಒಟ್ಟಿಗೆ ಮಾಡಿದ್ದೆವು. 10ರಿಂದ 1 ಗಂಟೆಗೆ ಧರಣಿ ಅಂತ ಮಾಡಿದ್ದೆವು. ಅದರಲ್ಲಿ 5 ಅಂಶಗಳನ್ನು ಇಟ್ಟುಕೊಂಡು ನಾವು ಮಾಡಿದ್ದೆವು. ಸರ್ಕಾರ ಸಹ ಆಗ್ರಹ ಮಾಡಿದ್ದೆವು. ಅದರಲ್ಲಿ ಮುಖ್ಯವಾಗಿ ನಾವು ಆ ಧರಣಿಯಲ್ಲಿ ಯಾವುದೇ ನಮ್ಮ BJP ನಾಯಕರು ಭಾಗವಹಿಸಲಿಲ್ಲ. ಅಲ್ಲಿ ಸ್ಥಳೀಯ ಪಂಚಾಯತ್ನ ಅಧ್ಯಕ್ಷರು, ಪಂಚಾಯತ್ನ ಸದಸ್ಯರು ಸೇರಿ ಅಲ್ಲಿನ ವಿಚಾರಗಳು 5 ವಿಚಾರ ಬಗ್ಗೆ ಮಾಡಿದ್ದೆ ಬಿಟ್ಟರೆ, ಇವರ ಹಾಗೆ ಇವತ್ತು ಸತ್ಯದರ್ಶನ ಅಂತ ಸಪ್ತಾಹ ಒಂದು ಇಟ್ಕೊಂಡಿದ್ದಾರೆ. ನನ್ನ ಮನಸ್ಸಿಗೆ ಏನು ಅನಿಸ್ತದೆ ಅಂದರೆ, ಇದು ಅವ್ರದ್ದು ಸತ್ಯದರ್ಶನ ಅಲ್ಲ, ಇದೊಂದು ಅವರು ಚುನಾವಣಾ ಪ್ರಚಾರಕ್ಕೆ ವೇದಿಕೆ ಮಾಡ್ಕೊಂಡಂಗೆ ಉಂಟಿದು. ಯಾಕೆಂದರೆ ಒಂದೊಂದು ದಿವಸಕ್ಕೆ ಒಂದೊಂದು ಪಂಚಾಯತ್ ಮಾಡಿಕೊಂಡು ಇವತ್ತು ಅಲ್ಲಿ ಭಾಷಣ ಮಾಡೋದು ನೋಡಿದರೆ ಅವರು ಸ್ಪರ್ಧೆಗಿಳಿದು ಭಾಷಣ ಮಾಡಿದಾಗ ಉಂಟು. ಇವತ್ತು ಚುನಾವಣಾ ತಯಾರಿಗೆ ಅವರೇ ಹೊರಟಿದ್ದಾರೆ ಬಿಟ್ಟರೆ ನಾವು ಹೊರಡಲಿಲ್ಲ.
ನಾನು ಹೋಗಿದ್ದು ಮೂರೇ ಪಂಚಾಯತಿಗೆ ಹೋಗಿದ್ದು ಮೊನ್ನೆ.
ಹೌದು, ಹಾಂ, ಮುಖ್ಯವಾಗಿ ಇವತ್ತು ಹೇಳ್ತಾರೆ ಕೆಲವೊಂದು ನಾಯಕರು ಪಡಿತರ ಚೀಟಿ ನಾವು ಅಷ್ಟೆಲ್ಲ ಕೊಟ್ಟಿದ್ದೇವೆ ಅಂತಾರೆ. ಈಗ ಶಾಸಕರು ಹೇಳಿದರು ಪಡಿತರ ಚೀಟಿ 2 ವರ್ಷದಿಂದ ಒಂದೇ ಒಂದು ಅರ್ಜಿ ತಗೊಳ್ಳಿಲ್ಲ. ಬಹುಶಃ ನಿಮಗೆಲ್ಲ ತಿಳಿದಿರ್ಬೋದು, ಒಂದು ಕುಟುಂಬ ಡಿವೈಡ್ ಆಗಿ ಮನೆಗಳಾಗುತ್ತೆ, ಅವರಿಗೆ ರೇಷನ್ ಕಾರ್ಡು ಅದು BPL APL ಬೇರೆ ಪ್ರಶ್ನೆ, ಅರ್ಜಿಗಳನ್ನೇ ಸ್ವೀಕಾರ ಮಾಡ್ತಾ ಇಲ್ಲ, ಸೈಟ್ ಓಪನ್ ಆಗ್ತಿಲ್ಲ.
ಸೈಟ್ ಓಪನ್ ಆತಿಲ್ಲ.
ಇಲ್ಲ ಇಲ್ಲ.
ಹಾಂ, ಅರ್ಜಿ ಇದು ಪಡಿತರ ಚೀಟಿದು ಪರಿಷ್ಕರಣೆಗೆ ಈಗಾಗಲೇ ನಡೀತಾ ಇದೆ, ಇನ್ನಷ್ಟು ತೆಗಿಬೇಕಂತ. ಸಂಧ್ಯಾ ಸುರಕ್ಷಾ ಮತ್ತು ವೃದ್ಧಾಪ್ಯ ವೇತನದ ಬಗ್ಗೆ ಹೇಳೋದಾದರೆ, ನಿಮ್ಮ ಪತ್ರಿಕೆಯಲ್ಲೇ ನೀವು ಪ್ರಕಟಣೆ ಮಾಡಿದ್ರಿ ಎಷ್ಟು ಅರ್ಜಿಗಳನ್ನ. ಬಹುಶಃ ನಮಗೆ ಇಲ್ಲಿ ನೀವು ಇರ್ಬೋದು, ನಾವು ತಗೊಂಡು ಬಂದಿದೆ, ನಾವು ಅದ್ರ ಬಗ್ಗೆ ಹೋರಾಟ ಕೊಟ್ಟಿದ್ದೇವೆ. ಈಗ ಆಗ್ತಾಯಿದೆ BA ಮಟ್ಟದಲ್ಲಿ, ಆಡಳಿತಾಧಿಕಾರಿ ಮಟ್ಟದಲ್ಲಿ ಅದ್ರದ್ದು ವೆರಿಫಿಕೇಷನ್ ಆಗ್ತಿದೆ. ಕೆಲವೊಂದು ಮಾನದಂಡಗಳನ್ನು ಇಟ್ಟಿದ್ದಾರೆ ಅಲ್ಲಿ, ನಾನು ನೋಡಿದ್ದೇನೆ. ಅದರಲ್ಲಿ ಒಂದು APL card ಅಂತ ಕೊಟ್ಟಿದ್ದರು, ಇನ್ನೊಂದು ಅವರು ಆದಾಯ 70-80 ಸಾವಿರ ಇದೆ ಅಂದರೆ 60-70 ವರ್ಷ ಆದವರಿಗೆ ಏನು ಆದಾಯ ಇದೆ ಅಂತ ನನಗೆ ಗೊತ್ತಿಲ್ಲ. ಅದನ್ನು ಕೊಡುವಾಗ ಯಾವುದೇ ಮಾನದಂಡಗಳಿರಲಿಲ್ಲ, BPL card ಒಂದೇ ಇತ್ತು. ಬಟ್ ಅಂದು ಏನಂದರೆ ಇವತ್ತು BPL ಕಾರ್ಡಿದ್ದು ಆದಾಯ 1.20, ಇವರು ಇವತ್ತು ವೃದ್ಧಾಪ್ಯ ವೇತನಿಗೆ 32,000ಕ್ಕಿಂತ 36.
36, 4,000, 36,000.
ಹೌದು, ಆ ಒಂದು ಉದ್ದೇಶ ಇಟ್ಟುಕೊಂಡು ಇವತ್ತು ಸಂಧ್ಯಾ ಸುರಕ್ಷೆ ಇರ್ಬೋದು, ಅದನ್ನೆಲ್ಲ ತೆಗಿಲಿಕ್ಕೆ ಹೊರಟಿದ್ದಾರೆ. ಹಾಂ, ನಾವು ಸುಳ್ಳು ಬಾಯಿತಿದ್ರೆ BJPಯವರು ಸುಳ್ಳು ಅಂತ ಹೇಳ್ತಾ ಇದ್ದಾರೆ. ಸುಳ್ಳು ಅವರಿಂದಲೇ ಆಗ್ತಿದೆ ಇವತ್ತು. ಸತ್ಯದರ್ಶನ ಅವ್ರು ಮಾಡಲಿ ಅವರು, ನಾವು ಹೇಳೋದಾದರೆ. ಆಶ್ರಯ ಯೋಜನೆ, ನಾನು ಪಂಚಾಯತ್ ಅಧ್ಯಕ್ಷನಾಗಿದ್ದಾನು, 2 ವರ್ಷದಿಂದ ಒಂದು ಮನೆ ಕೊಟ್ಟದವ್ರು ತೋರಿಸಲಿ, ಯಾವುದೇ ದಾಖಲೆಗಳನ್ನು ತೋರಿಸಲಿ. ಹಾಂ.